ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ ಫ್ರೆಂಡ್ಸ್. ನನ್ನ ಚಾನಲ್ ಮೈಸೂರು ವೆಜ್ ರೆಸಿಪಿಗೆ ಎಲ್ಲರಿಗೂ ಸ್ವಾಗತ. ನಾನು ಇವತ್ತು ನಿಮಗೆ ರಾಗಿ ಹಪ್ಪಳ ಹೇಗೆ ಮಾಡೋದು ಅಂತ ನಾನು ವಿಡಿಯೋ ಮಾಡಿ ತೋರಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಇಲ್ಲಿ ನಾನು ಸುಮಾರು ಒಂದು ಕೆ ಜಿಯಷ್ಟು ರಾಗಿ ತೊಗೊಂಡಿದ್ದೀನಿ. ಅದಕ್ಕೆ ಅರ್ಧ ಕೆ ಜಿಯಷ್ಟು ಸೀಮೆ ಅಕ್ಕಿನ ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಪಾವಷ್ಟು ಉದ್ದಿನ ಬೇಳೆನ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಅದನ್ನು ಗಿರಣಿಲಿ ಮಿಲ್ ಮಾಡಿಸಿ, ಅಂದರೆ ಹಿಟ್ಟು ಮಾಡಿ ಇಟ್ಕೋಬೇಕಾಗತ್ತೆ. ಇವಾಗ ನಾನು ಅದರಲ್ಲಿ ಒಂದು ಸ್ವಲ್ಪ ಮಾತ್ರ ನಾನು ಮಾಡಿ ತೋರಿಸ್ಕೊಡ್ತಾ ಇದ್ದೀನಿ. ಆ ಹಿಟ್ಟಲ್ಲಿ ಒಂದು ಪಾವಷ್ಟು ಹಸಿಟ್ಟಲ್ಲಿ ನಾನು ಹಪ್ಪಳ ಮಾಡೋದನ್ನು ಇಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಒಂದು ಪಾವು ರಾಗಿ ಹಿಟ್ಟಿಗೆ ಇಲ್ಲಿ ಒಂದು ಮುಕ್ಕಾಲು, ಅಂದರೆ ಒಂದು ಗ್ಲಾಸ್, ಒಂದೂವರೆ ಗ್ಲಾಸ್ ಮೇಲೆ ಒಂದು ಸ್ವಲ್ಪ, ಒಂದು ಮುಕ್ಕಾಲು ಗ್ಲಾಸ್ ಅಂತ ಇಟ್ಕೊಳ್ಳಿ, ಅಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಆ ನೀರು ಮರಳಕ್ಕೆ ಶುರುವಾಗೋಕ್ಕೆ ಮುಂಚೆ ಮತ್ತೆ ಇಲ್ಲಿ ನಾನು ಮಸಾಲೆಯನ್ನು ಆಡಿಸ್ಕೋಬೇಕಾಗತ್ತೆ. ಇಲ್ಲಿ ಫಸ್ಟು ಮರಳುತ್ತಾ ಇರೋ ನೀರಿಗೆ, ಕುದೀತಾ ಇರುತ್ತೆ ಆ ನೀರಿಗೆ ಒಂದು ಸ್ವಲ್ಪ ರಾಗಿ ಹಿಟ್ಟನ್ನ ತೊಗೊಂಡು ಅದನ್ನು ಕಲಸಿ ಕ್ಲೀನಾಗಿ, ಒಂದು ಗಂಟುಗಳು ಇರಬಾರ್ದು ಆ ರೀತಿ ಅದನ್ನು ಕ್ಲೀನಾಗಿ ಅದನ್ನು ಕಲಿಸ್ಕೋಬೇಕು. ಕ್ಲೀನಾಗಿ ಮಿಕ್ಸ್ ಮಾಡಿ ಅದನ್ನು ಆ ಮರಳುತ್ತಾ ಇರೋ ನೀರಿಗೆ ಹಾಕಬೇಕು. ಒಂದು ಕೈಯಲ್ಲಿ ಆಡಿಸ್ತಾ ಇರಬೇಕು ಒಂದು ಮರದ ಕೋಲಿನಿಂದ, ಮತ್ತು ಇನ್ನೊಂದು ಕೈಯಲ್ಲಿ ಈ ಏನು ಕಲಸಿಟ್ಕೊಂಡಿರ್ತೀವಿ ಆ ನೀರನ್ನು ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಾಂದರೆ ಏನಾಗುತ್ತೆ ಅಂತಂದರೆ ಅದು ಕೈ ಆಡಿಸ್ದೆ ಹೋದರೆ ಗಂಟು ಗಂಟಾಗ್ಬಿಡುತ್ತೆ. ಅದರಿಂದ ಒಂದು ಕೈಯಲ್ಲೇ ಮರದ ಕೋಲಿಂದ ಆಡಿಸ್ಕೋತಾ ಇರಬೇಕು, ಮತ್ತೊಂದು ಕೈಯಿಂದ ಅದನ್ನು ನಾವೇನು ಕಲಸಿಟ್ಕೊಂಡಿರ್ತೀವಿ ಅದನ್ನು ಹಾಕ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಇಲ್ಲಿ ನೋಡಿ, ನಾನು ಒಂದು ಗಂಟು ಇಲ್ಲದ ರೀತಿ ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ನೀರು ಮರಳುತ್ತಾ ಇದೆ, ಅದಕ್ಕೆ ನಾನು ಹಾಕ್ಕೋತಾ ಇದ್ದೀನಿ. ಈ ರೀತಿ ಕೈ ಆಡಿಸ್ಕೊಂಡು ನಿಧಾನಕ್ಕೆ ಹಾಕ್ಕೋಬೇಕು. ಕ್ಲೀನಾಗಿ ಎಲ್ಲ ಒಂದು ನೀರು ಮತ್ತು ಅದು ಎರಡು ಕ್ಲೀನಾಗಿ ಮಿಕ್ಸ್ ಆಗಬೇಕು. ಆ ರೀತಿ ಆಡಿಸ್ಕೋಬೇಕು. ಇಲ್ಲಾಂದರೆ ಅದು ಗಂಟು ಗಂಟಾಗ್ಬಿಡುತ್ತೆ, ತಕ್ಷಣ ಗಂಟಾಗುತ್ತೆ, ಹಾಕಿದ ತಕ್ಷಣ ಗಂಟಾಗ್ಬಿಡುತ್ತೆ ಕೈ ಆಡಿಸ್ಲಿಲ್ಲ ಅಂದರೆ. ಅದಕ್ಕೆ ಈ ರೀತಿ ಕೈ ಆಡಿಸ್ಕೊಂಡು ಹಾಕ್ಕೊಂಡ್ರೆ ಯಾವುದೇ ಸಮಸ್ಯೆ ಉಂಟಾಗಲ್ಲ ಫ್ರೆಂಡ್ಸ್. ಮತ್ತು ಇವಾಗ ಇದಕ್ಕೆ ಮಸಾಲೆನ ರುಬ್ಬಬೇಕಾಗುತ್ತೆ. ನಿಮಗೆ ಬೇಡ ಅಂದರೆ ಹಾಗೆ ಪ್ಲೈನೇ ಇರಲಿ ಅಂತಂದರೆ ಪ್ಲೈನಲ್ಲೂ ಮಾಡ್ಕೋಬೋದು. ಆದರೆ ಹಸಿಮೆಣಸಿನ್ಕಾಯಿ, ಈರುಳ್ಳಿ ಮತ್ತು ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಇಂಗು ಇದನ್ನೆಲ್ಲ ಹಾಕಿ ರುಬ್ಬಿ ಅದನ್ನು ಹಾಕಿದ್ರೆ ಅದು ತುಂಬಾ ಚೆನ್ನಾಗಾಗುತ್ತೆ ಫ್ರೆಂಡ್ಸ್.
ಈ ಈ ರೀತಿ ಕುದೀತಾ ಇರೋಂತಹ ನೀರಿಗೆ ನಾವು ರುಬ್ಬಿಟ್ಟುಕೊಂಡಿರೋಂತಹ ಮಸಾಲೆನೆಲ್ಲ ಹಾಕಬೇಕು. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮತ್ತು ಅದಕ್ಕೆ ಎಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಎಳ್ಳು, ಜೀರಿಗೆ ಎಲ್ಲವನ್ನು ಆಗಲೇ ಹಾಕ್ಬಿಡ್ಬೇಕು ಫ್ರೆಂಡ್ಸ್. ಅದು ಕ್ಲೀನಾಗಿ ಕರಗಿ ಉಪ್ಪು ಎಲ್ಲ ಹೊಂದ್ಕೊಳ್ಳುತ್ತೆ. ನೋಡಿ, ಈ ರೀತಿ ಕುದೀತಾ ಕುದಿ ಬರಬೇಕು. ಆವಾಗ ಹಿಟ್ಟು ಬೇಬೆಣ್ತಿ ಆಗೋದಿಲ್ಲ, ಕ್ಲೀನಾಗಿ ಬೇಯುತ್ತೆ ಮತ್ತು ಹದವಾಗಿ ಬೇಯುತ್ತೆ. ಹಪ್ಪಳನೂ ಕೂಡ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಈ ರೀತಿ ತಕ್ಷಣ ಕೈ ಆಡಿಸ್ಕೋಬೇಕು, ಅದನ್ನು ಹಾಗೆ ಬಿಡಬಾರ್ದು. ಚೆನ್ನಾಗಿ ಒಂದು ಗಂಟು ಇಲ್ಲದ ಹಾಗೆ ಅದನ್ನು ಮಿಕ್ಸ್ ಮಾಡ್ಕೋಬೇಕು, ಹೊಂದಿಸ್ಕೋಬೇಕು ಅದನ್ನು. ನಂತರ ಅದಕ್ಕೆ ಒಂದು ತಟ್ಟೆಯನ್ನು ಮುಚ್ಚಿ ಲೋ ಫ್ಲೇಮಲ್ಲಿ ಅದನ್ನು ಬೇಯೋದಕ್ಕೆ ಬಿಡಬೇಕು ಫ್ರೆಂಡ್ಸ್. ಅದು ಎಷ್ಟು ಹಿಟ್ಟನ್ನು ಹಿಡಿಯುತ್ತೆ ಅಷ್ಟು ಹಿಟ್ಟನ್ನು ಹಾಕ್ಕೊಂಡು ಅದನ್ನು ಹೊಂದಿಸ್ಕೋಬೇಕು. ತುಂಬ ಇದು ತೆಳ್ಳೆ ಆಗಬಾರ್ದು, ಗಟ್ಟಿಗೆ ಇರಬೇಕಾಗುತ್ತೆ. ಆ ತೆಳ್ಳೆ ಆಗಿಬಿಟ್ರೆ ಅದೇನಾಗುತ್ತೆ ಅಂದರೆ ಹಪ್ಪಳನ ಒತ್ತೋದಕ್ಕಾಗೋದಿಲ್ಲ, ಅಂಟ್ಕೊಳ್ಳ ಅಂಟ್ಕೊಳ್ಳೋದಕ್ಕೆ ಶುರು ಆಗುತ್ತೆ. ಅದಕ್ಕೆ ಒಂದು ಹದವಾಗಿ, ಗಟ್ಟಿನೂ ಇರಬಾರ್ದು, ಅದು ತೆಳ್ಳೆನೂ ಆಗಬಾರ್ದು. ಆ ರೀತಿ ಅದನ್ನು ನಾವು ನೋಡಿಕೊಂಡು ಮಾಡ್ಕೋಬೇಕಾಗತ್ತೆ ಫ್ರೆಂಡ್ಸ್. ಈಗ ಒಂದು ಸ್ವಲ್ಪ ಒಂದು ಐದು ನಿಮಿಷ ಇದನ್ನು ತಟ್ಟೆ ಮುಚ್ಚಿ ಹಾಗೆ ಇಡಬೇಕು, ಅದು ಬೇಯುತ್ತೆ. ನಂತರ ಮತ್ತೆ ಅದನ್ನು ಕೋಲಿನಿಂದ ಚೆನ್ನಾಗಿ ಕೈ ಆಡಿಸಿ ಅದನ್ನು ಹೊಂದಿಸಿ ಹದ ಮಾಡ್ಕೋಬೇಕಾಗತ್ತೆ. ಇವಾಗ ಸರಿಯಾಗಿ ಒಳ್ಳೆ ಹದವಾಗಿ ಬೆಂದಿದೆ ಫ್ರೆಂಡ್ಸ್. ಇದನ್ನು ಕ್ಲೀನಾಗಿ ಮತ್ತೆ ಕೋಲಿನಿಂದ ಕ್ಲೀನಾಗಿ ಅದನ್ನು ಹೊಂದಿಸ್ಕೊಂಡು ಒಂದು ತಟ್ಟೆ ಹಾಕಿಟ್ಕೋಬೇಕು. ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ ನಾನಿಲ್ಲಿ, ಅದು ಅಂಟಬಾರ್ದು ಅಂತ. ಎಲ್ಲನೂ ಒಂದು ಪಾತ್ರೆಗೆ ನಾನು ಹಾಕ್ಕೋತಾ ಇದ್ದೀನಿ ಹಿಟ್ಟನ್ನೆಲ್ಲ. ನಂತರ ಅದನ್ನು ಉಂಡೆ ನಿಮಗೆ ಎಷ್ಟು ದೊಡ್ಡದಾಗಿ ಬೇಕಾದರೆ ಸ್ವಲ್ಪ ದಪ್ಪಕ್ಕೆ ಉಂಡೆ ಮಾಡ್ಕೋಬೇಕಾಗತ್ತೆ, ಇಲ್ಲ ಒಂದು ಚಿಕ್ಕ ಚಿಕ್ಕದಾಗೆ ಸಾಕು ಅಂದರೆ ಸ್ವಲ್ಪ ಸಣ್ಣದಾಗಿ ಉಂಡೆ ಮಾಡಿಕೊಂಡ್ರೆ ಸಾಕಾಗುತ್ತೆ ಫ್ರೆಂಡ್ಸ್.
ನಾನಿಲ್ಲಿ ಹಪ್ಪಳನ ಒತ್ತೋದಕ್ಕೆ ಅಂತ ಹಪ್ಪಳ ಚಪಾತಿ ಒತ್ತೋ ಮಣೆ ಇದೆಯಲ್ಲ, ಮಿಷಿನ್ ಬರುತ್ತಲ್ಲ, ಅದನ್ನು ಅದನ್ನು ಯೂಸ್ ಮಾಡ್ಕೊತಾ ಇದ್ದೀನಿ. ಒಬ್ಬಟ್ಟು ಎಲ್ಲದಕ್ಕೂ ಅದನ್ನು ಯೂಸ್ ಮಾಡ್ಬೋದು. ನಿಪ್ಪಟ್ಟನ್ನು ಮಾಡ್ಕೋಬೋದು, ಅದರಲ್ಲೇ ಒಂದು ಹದವಾಗಿ ಬರುತ್ತೆ. ಹಪ್ಪಳ ಮಾಡ್ಕೋಬೋದು, ಉದ್ದಿನ ಹಪ್ಪಳ, ನಿಪ್ಪಟ್ಟು, ಒಬ್ಬಟ್ಟು, ಮತ್ತು ಈ ರೀತಿ ಹಪ್ಪಳಗಳು ಮಾಡಿದಾಗ ಅದು ಯೂಸ್ ಆಗುತ್ತೆ. ಈ ಪ್ರೆಸ್ಸಿಂಗ್ ಮಿಷಿನಲ್ಲಿ ತುಂಬ ಜೋರಾಗಿ ಪ್ರೆಸ್ ಮಾಡೋದ್ರಿಂದ ತುಂಬ ತೆಳುವಾಗ್ಬಿಡುತ್ತೆ ಫ್ರೆಂಡ್ಸ್. ಅದರಿಂದ ನೋಡಿಕೊಂಡು ತುಂಬ ತೆಳುವಾದರೆ ಅದು ಎಲ್ಲ ಒಡೆದು ಒಡ್ಕೊಂಡ್ಬಿಡುತ್ತೆ ಹಪ್ಪಳ. ಒಣಗಿದ ನಂತರ ಎಲ್ಲ ಒಂದು ರೀತಿ ಬಿರುಕು ಬಿಟ್ಕೊಂಡ್ಬಿಡುತ್ತೆ. ಅದರಿಂದ ಒಂದು ಹದವಾಗಿ ಮೀಡಿಯಮ್ ಆಗಿ, ತುಂಬ ತೆಳುನೂ ಇರಬಾರ್ದು, ತುಂಬ ಮಂದವಾಗೂ ಇರಬಾರ್ದು. ಆ ರೀತಿ ನೋಡಿಕೊಂಡು ಅದನ್ನು ನಾವು ಒತ್ಕೋಬೇಕಾಗತ್ತೆ ಫ್ರೆಂಡ್ಸ್. ಜಾಸ್ತಿ ಪ್ರೆಸ್ ಮಾಡಬಾರ್ದು ಅದನ್ನು. ನೋಡಿ, ಇಷ್ಟು ಅಗಲ ಆಗುತ್ತೆ, ಒಂದು ಲೆವೆಲಿಗೆ ಬರುತ್ತೆ, ಒಂದು ಸಮನಾಗಿ ಬರುತ್ತೆ. ಎಲ್ಲೂ ಒಂದು ಕಡೆ ದಪ್ಪ ಒಂದು ಕಡೆ ಸಣ್ಣ ಆ ರೀತಿ ಆಗೋಲ್ಲ. ಈ ಪ್ರೆಸ್ಸಿಂಗ್ ಮಿಷಿನಲ್ಲಿ ಮಾಡೋದ್ರಿಂದ ತುಂಬ ಚೆನ್ನಾಗಾಗುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ, ಮನೆಯಲ್ಲಿ ಮಾಡಿ, ತುಂಬಾ ಟೇಸ್ಟಾಗಿರುತ್ತೆ ರಾಗಿ ಹಪ್ಪಳ. ಆರೋಗ್ಯಕ್ಕೆ ಕೂಡ ಆರೋಗ್ಯಕ್ಕೂ ಕೂಡ ರಾಗಿ ಒಳ್ಳೆಯದು. ಅದು ಯಾರು ಬೇಕಿದ್ರೂ ತಿನ್ಬೋದು, ಶುಗರ್ ಪೇಷೆಂಟ್ಗಳು ಕೂಡ ತಿನ್ಬೋದು. ಯಾವುದೇ ರೀತಿಯ ಓ ನಮಗೆ ಶುಗರ್ ಜಾಸ್ತಿ ಆಗಿಬಿಡುತ್ತೆ ಅನ್ನೋ ಯೋಚನೆ ಇಲ್ಲದೆ ಆರಾಮವಾಗಿ ತಿನ್ಬೋದು. ಟೇಸ್ಟ್ ಮಾತ್ರ ತುಂಬಾ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ಒಂದು ಸಲ ಮಾಡಿ ಮಾಡಿ ನೋಡಿ, ಬಿಸಿಲಿದ್ದಾಗ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ. ನಾವು ನೈಟ್ ಬೇಕಿದ್ರೆ ಮಾಡಿಬಿಟ್ಟು ಫ್ಯಾನ್ ಕೆಳಗಡೆ ಹಾಕಿ ಒಣ ಒಂದು ಒಂದು ಲೆವೆಲಲ್ಲಿ ಒಣಗಿರುತ್ತೆ ಅದು. ನಂತರ ಅದನ್ನು ಬಿಸಿಲಿಗೆ ಹಾಕ್ಕೊಂಡು ಚೆನ್ನಾಗಿ ಒಣಗಿಸ್ಬೇಕು. ಏನು ಏಕೆ ಅಂದರೆ ಒಳಗಡೆ ಎಲ್ಲ ಒಂದು ರೀತಿ ಒದ್ದೆ ಅಂಶ ಇರುತ್ತೆ. ಆ ಒದ್ದೆ ಅಂಶ ಇದ್ದರೆ ಹಪ್ಪಳ ಒರಟಾಗುವಂಥ ಚಾನ್ಸಸ್ ಇರುತ್ತೆ. ಅದರಿಂದ ನಾವೇನು ಮಾಡಬೇಕು ಅಂದರೆ ಬಿಸಿಲಿದ್ದಾಗಲೇ ಇದನ್ನು ಮಾಡ್ಕೋಬೇಕು. ಚೆನ್ನಾಗಿ ಒಣಗ್ಬಿಟ್ಟು ಒಣಗದಷ್ಟು ಇದು ಒಂದು ದಿನಕ್ಕೆ ಒಣಗೋಗುತ್ತೆ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಒಣಗ್ಬಿಡುತ್ತೆ. ಒಳ್ಳೆ ಬಿಸಿಲಿದ್ರೆ ಮಾತ್ರ ತುಂಬಾ ಕ್ಲೀನಾಗಿ ಒಣ ಒಳಗಡೆ ಎಲ್ಲ ಕ್ಲೀನಾಗಿ ಒಣಗ್ಬಿಡುತ್ತೆ. ಮತ್ತು ಎಷ್ಟು ಟೇಸ್ಟಿಯಾಗಿರುತ್ತೆ, ಒಂಥರ ಸಾಫ್ಟಾಗಿ ಕ್ರಿಸ್ಪಿಯಾಗಿ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಒಂದು ಸಲ ಟ್ರೈ ಮಾಡಿ ಮತ್ತು ಹೇಗಾಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದೆ ಹೋದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ಒಂದು ಲೈಕ್ ಕೊಡಿ. ಲೈಕ್ ಮಾಡಿಲ್ಲದೆ ಹೋದರೆ ಒಂದು ಲೈಕ್ ಬಟನನ್ನು ಒತ್ತಿ. ನೋಡಿ, ಇದು ಫ್ಯಾನ್ ಕೆಳಗಡೆನೆ ಒಣಗಾಕಿದ್ದೆ, ಇಷ್ಟು ಒಣಗಿದೆ. ನಂತರ ಇದನ್ನು ನಾನು ಬೆಳಿಗ್ಗೆ ಬಿಸಿಲಿಗೆ ಬಿಸಿಲು ಬಂದಾಗ ನೋಡಿಕೊಂಡು ಬಿಸಿಲಿಗೆ ಹಾಕ್ಕೋತೀನಿ, ಚೆನ್ನಾಗಾಗುತ್ತೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ನೋಡೋದಕ್ಕೆ, ಕ್ರಿಸ್ಪಿಯಾಗಿ ತುಂಬಾ ಚೆನ್ನಾಗಿದೆ, ತಿನ್ನಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಹಪ್ಪಳ. ಈರುಳ್ಳಿ ಎಲ್ಲ ಹಾಕೋದ್ರಿಂದ ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ.
ನಿಮಗೆ ಖಾರ ಜಾಸ್ತಿ ಬೇಕು ಅಂದರೆ ಹಸಿಮೆಣಸಿನ್ಕಾಯಿನ ಒಂದು ಎರಡು ಜಾಸ್ತಿ ಹಾಕ್ಕೊಳ್ಳಿ, ಚೆನ್ನಾಗಾಗುತ್ತೆ. ಶುಂಠಿ, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಈರುಳ್ಳಿ, ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಇಂಗು ಎಲ್ಲ ಹಾಕಿರೋದ್ರಿಂದನೇ ತುಂಬಾ ಟೇಸ್ಟಿಯಾಗಿರುತ್ತೆ ಹಪ್ಪಳ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಾಗಿದೆ. ನೋಡ್ತಾ ಇದ್ದರೆ ತಿನ್ನಬೇಕಂತ ಅನಿಸುತ್ತೆ. ನನ್ನ ಚಾನಲ್ನ ನೋಡಿದ್ದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್.